ಅಪ್ಪವರ ನಾನು ಮೂರು ಸರಿಯಿಂದ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ಬಂದೀನಿ ನನ್ನ ಪಾಪ ಪರಿಹಾರ ಆಗ್ಯದ ಅಂತಾರ ಪಾಪ ಹೋಲಕ್ಕದ್ದು ತೊಗಲಿ ಮ್ಯಾಗ ಹತ್ತಿದ ಮಣ್ಣು ಈ ಶ್ರದ್ಧೆ ಶಾಂತತೆಯಿಂದ ಕೇಳತಕ್ಕಂಥ ನಡಬರಕ್ಕೆ ನಿತ್ತ ಮಾತಾಡ್ತಕ್ಕಂಥ ಅಲ್ಲಿ ನೋಡ್ರಿ ಏನು ಕಚ್ಚಿ ಮಾಡ್ಲಕತ್ತಾರ ಅಲ್ಲಿ ಚೆಂದಾಗಿ ಒಂದು ಕಡೆ ಕುಂದ್ರಿ ಏನು ರೀ ತಿರುಗಾಡ್ಕೊಂತ ಮಾತಾಡ್ಕೊ ಅಂತ ಏನು ರೀ ಶರಣರ ಚರಿತ್ರೆಯನ್ನು ಕೇಳತಕ್ಕಂಥ ಖರ್ಜಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ ನಿನ್ನೆ ಪುರಾಣ ಎಲ್ಲಿಗೆ ಬಿಟ್ಟಿದ್ದೆವು ರೀ ನಿನ್ನೆ ಎಲ್ಲಿಗೆ ಬಿಟ್ಟಿದ್ದೆವು ನಿನ್ನೆ ಪುರಾಣ ಆಗಲಿಲ್ಲ ಕಾರಣಾಂತರಗಳಿಂದ ಪುರಾಣ ಅಂತಕ ನಿನ್ನೆ ನಡೀಲಿಕ್ಕೆ ಆಗಲಿಲ್ಲ ಖರ್ಜಿ ಗ್ರಾಮದ ಒಬ್ಬ ಜಂಗಮಾಮೂರ್ತಿಗಳು ಲಿಂಗೈಕರಾಗಿರ್ತಕ್ಕಂಥ ಕಾರಣಗಳಿಂದ ನಿನ್ನಿನ ದಿವಸ ಪುರಾಣ ಅಂತಕ್ಕಂಥದ್ದು ಆಗಲಿಲ್ಲ ಆದರೆ ಆ್ಯಕ್ಚುಲಿ ಪುರಾಣ ನಡೆಸಬೇಕು ಯಾರು ಲಿಂಗೈಕರಾದರೂ ಕೂಡ ಪುರಾಣ ಅಂತಕ್ಕಂಥದ್ರು ಬಿಡಬಾರ್ದು ಯಾಕೆ ತಕೊಂಡ ಕೇಳಿದ್ರೆ ಅವರು ಲಿಂಗೈಕರಾಗಿರ್ತಕ್ಕಂಥವ್ರು ದೇವರಾಗಿರ್ತಾರೆ ಈಗ ದೇವರು ಇದ್ರಿಗೆ ಬೆಳಗಾನ ಭಜನ ಹಾಸ್ತಿರಿಲ್ಲ ಭಜನದಕ್ಕಿಂತ ಏನು ಕೆಟ್ಟದ್ದೇನಲ್ಲ ಹೇಳ್ತೀರಾ ಅದನ್ನೂ ಶಿವನಾಮ ಸ್ಮರಣೆನೆ ಇದನ್ನೂ ಶಿವನಾಮ ಸ್ಮರಣೆನೇ ಯಾವತ್ತೂ ಕೂಡಂದ ಯಾರೇ ಲಿಂಗೈಕರಾದರೂ ಕೂಡಂದ ಪುರಾಣ ಅಂತಕ್ಕಂಥ ನಿಲ್ಲಿಸಬಾರದು ಇದು ಪದ್ಧತಿ ನಮ್ಮ ಧರ್ಮದ ಪದ್ಧತಿ ಆದರೂ ಕೆಲವು ಹಳ್ಳಿಗಳದೊಳಗೆ ಸ್ವಲ್ಪಿಂದ ಏನೋ ಇರ್ತದ ಅದಕ್ಕೆ ನಿನ್ನೆ ದಿವಸ ಪುರಾಣ ಅಂತಕ್ಕಂಥ ಆಗಲಿಲ್ಲ ಮನ್ನಿನ ದಿವಸ ಅಕ್ಕಮಾದೇವಿಯ ಚರಿತ್ರೆ ಒೊಳಗ ನಿನ್ನ ಮಣ್ಣಿನ ದಿವಸ ನಾವು ಏನು ಹೇಳ್ತಾ ಇದ್ದೀವಿ ಎತ್ತಿಕೊಂಡ ಕೇಳಿದ್ರೆ ಲಕ್ಷ ಪೋಟ ಕೇಳ್ರಿ ಇಲ್ಲಿ ಗಂಡಮಕ್ಳೆ ಮಾತಾಡ್ಲಕತ್ತಾರ ಯಾಕನ ಎಲ್ಲ ಕಡೆ ಗಂಡಮಕ್ಳು ಶ್ಯಾನಂತಿರ್ತಾರೆ ಹೆಣ್ಮಕ್ಳು ಮಾತಾಡ್ತಿರ್ತಾರೆ ನಿಮ್ಮ ಹೊರಗೆ ಹೆಣ್ಮಕ್ಳು ಶ್ಯಾನಂತಿರ್ತಾರೆ ಗಂಡಮಕ್ಳು ಮಾತಾಡ್ತಾರೆ ಏನು ರೀ ನಾವೆಲ್ಲ ಮಣ್ಣಿನ ದಿವಸ ನಾವು ಅಕ್ಕ ಜೀವನ ಚರಿತ್ರೆ ಒಳಗೆ ಮಾಯೆ ಬಗ್ಗೆ ಅಂತ ಕೇಳ್ತಾ ಇದ್ದೀವಿ ಮಾಯೆ ಯಾರು ಮಾಯೆ ನಮ್ಮ ಶರೀರದೊಳಗಿಂದ ಪ್ರವೇಶ ಆದ ಬಳಕ ನಾವೆಲ್ಲ ಏನು ಹಾಕಿವೆ ತನ್ನೋದಕ್ಕೆ ಈ ಜಗತ್ತಿನೊಳಗೆ ನಾವೆಲ್ಲ ಇಟ್ಟೆಲ್ಲ ಕ್ರೂರತನದಿಂದ ಪಾಪಿತನದಿಂದ ನಾವೇನು ಭಗವಂತನಿಗಿಂದ ಬ್ಯಾಡಾಗೇನು ನಾವು ಜೀವನ ಕಳಿತೀವಲ್ಲ ನಾವೆಲ್ಲ ಮಾಯ ಬಲಿಯೊಳಗಿಂದ ಬಿದ್ದಿರ್ತಕ್ಕಂಥವ್ರು ಯಾವ ಮನುಷ್ಯ ಮಾಯೆಯಿಂದ ಹೊರಗೆ ಬರ್ತಾನೋ ಅವನೇ ಜಗತ್ತಿನೊಳಗಿಂದ ಶರಣನಾಗ್ಯಾನೆ ಅವನೇ ಸಂತನಾಗ್ಯಾನ ಅವನೇ ಮಹಾತ್ಮನಾಗ್ಯಾನ ಅವನೇ ಯೋಗಿ ಆಗ್ಯಾನ ಯಾಕಂದ್ರೆ ಶರಣರು ಒಂದು ಮಾತು ಹೇಳ್ತಾರ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಹಾಕ್ತಿವಿ ಕುಣದು ಎಲ್ಲರಿಂದಲೂ ಕುಣದ ಶರಣರಾಗಕ್ಕಾಗಂಗಿಲ್ಲ ಎಲ್ಲರಿಂದಲೂ ಕುಣದ ಸಂತರಾಗಕ್ಕಾಗಂಗಿಲ್ಲ ಎಲ್ಲರಿಂದಲೂ ಕುಣದ ಆಗಂಗಿಲ್ಲ ಎಲ್ಲರಿಂದಲೂ ಕುಣದ ಸ್ವಾಮಿಗಳಾಗಕ್ಕಾಗಂಗಿಲ್ಲ ಎಲ್ಲರಿಂದಲೂ ಕುಣದ ಆಗಕ್ಕಿಂದ ಆಗಂಗಿಲ್ಲ ಆದ್ರೆ ಯಾವ ಮಾಯೆಯನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡಾನೋ ಯಾವ ತನ್ನ ಸಕಲ ಇಂದ್ರಿಯಗಳನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡನಲ್ಲ ಅವನೇ ಮಹತ್ವನಾಗ್ಯಾನೆ ಅವನೇ ಶರಣನಾಗ್ಯಾನೆ ಅವನೇ ಸಂತನಾಗ್ಯಾನೆ ಇಲ್ಲಿ ಮಗುವಾಗಿರ್ತಕ್ಕಂಥ ಮಾದೇವಿ ಅದೇ ತಾನಿಂದ ತೊಟ್ಟಿಲ ಕಾರ್ಯಕ್ರಮವನ್ನು ತಗೊಂಡು ಮಾಡ್ಯಾರೆ ಸಣ್ಣ ಕೂಸ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಆಟ ಆಡ್ತದೆ ಕಾಲಿನಿಂದ ತೊಟ್ಟಿಲವನ್ನು ಒದಿತದೆ ನಾ ಮಣ್ಣಿನ ನಿಮಸಿಂದ ನಿಮಗೆ ಹೇಳಿ ನಾ ಯಾಕ ತೊಟ್ಟಿಲವನ್ನು ಆ ಮಕ್ಕಳೆಲ್ಲ ಕಾಲಿನಿಂದ ಒದಿತಾರೆ ತಿಂಡ ಕೇಳಿದ್ರೆ ಯಾವಾಗ ಮಗುವಿನ ಶರೀರದ ಒಳಗ ಮಾಯ ಪ್ರವೇಶ ಆಗತಕ್ಕಂಥ ಪ್ರಸಂಗದ ಒಳಗೆ ಏನ್ರಿ ಆ ಮಾಯ ಅನ್ನತಕ್ಕಂಥದ್ದು ಯಾರು ಕಣ್ಣಿಗೆ ಕಾಣ್ತಿರ್ತದೆ ಹತ್ತಿಕೊಂಡ ಕೇಳಿದ್ರ ಆ ಕೂಸಿನ ಕಣ್ಣಿಗೆ ಮಾತ್ರ ಕಾಣ್ತಿರ್ತದೆ ಬರ್ತಾಗಿ ಇನ್ನಿತ್ರ ಯಾರ ಕಣ್ಣಿಗೂ ಕೂಡ ಕಾಣ್ತಿರಂಗಿಲ್ಲ ಯಾವಾಗಿಂದ ಮಾಯ ತನ್ನ ಶರೀರದ ಒಳಗಿಂದ ಪ್ರವೇಶ ಆಗುವಂಥ ಒಳಗೆ ಪ್ರತಿಯೊಂದು ಮಕ್ಕಳನ್ನು ಕೂಡ ಮಾಯೆಯನ್ನ ಕಾಲಿನಿಂದ ಒದೀತಿರ್ತವೆ ಯಾಕ ನಾನೆಂದ ಭಗವಂತನನ್ನ ಕಾಣಕ್ಕೆ ಬಂದೀನಿ ಈ ಭೂಮಿಗೆ ನಾನು ವ್ಯರ್ಥವಾಗಿ ಅಂದರೆ ಏನೋ ಎಲ್ಲ ಜೀವಿಗಳೆಂದ ಜೀವನ ಕಳೆದಂಗೆ ನಾನು ಏನು ಭೂಲೋಕದೊಳಗೆ ಅಂದರೆ ಜೀವನ ಕಳೆದಿಂದ ಹೋಗಕ್ಕೆ ನಾನು ಬಂದಿರತಕ್ಕಂಥವ್ರಲ್ಲ ಯಾಕಂದ್ರೆ ನಾನು ಮಣ್ಣಿನ ವಿಷಯ ಒಂದು ಮಾತು ಹೇಳಿದೆ ನಾನು ನಿಮಗೆ ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳಿಗೆ ಒಂದು ಕಡೆಗೆ ಬ್ರಹ್ಮನು ಬರ್ತಾನೆ ಇನ್ನೊಂದು ಕಡೆಗೆ ಅಂದರೆ ಶಿವ ಬರ್ತಾನೆ ಕಲ್ಪನೆ ಇರಲಿ ನಮಗೆ ಏನ್ರಿ ಬ್ರಹ್ಮ ಶಿವ ಇಬ್ರು ಎಂದ ಏಕಕಾಲಕ್ಕೆ ನಮಗೆ ತಾಯಿ ಗರ್ಭದೊಳಗಿದ್ದಾಗ ನಮಗೆಲ್ಲ ದರ್ಶನವನ್ನು ಕೊಡ್ತಾರೆ ನಾವು ಯಾರು ಇಲ್ಲಿ ಬಂದಿರತಕ್ಕಂಥವ್ರು ನಾವೆಲ್ಲ ಇಲ್ಲೇನು ಕುಂತೀವಲ್ಲ ನಾವು ಸಾಮಾನ್ಯರಾಗಿರ್ತಕ್ಕಂಥವ್ರಲ್ಲ ನಾವು ಯಾರು ಕಲ್ಲವ ಮಲ್ಲವತ್ತುಕೊಂಡು ನಿಮಗೆಂದ ಕರೀಲಿಕ್ಕೆ ಒಂದು ಹೆಸರು ಇಟ್ಟಿರ್ಬೇಕಾರೆ ಆದರೆ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ನೀವು ಯಾರು ಕಲ್ಲವ ಮಲ್ಲವಲ್ಲ ಇವರು ಯಾರು ಕಲ್ಲಪ್ಪ ಮಲ್ಲಪ್ಪ ಮಲ್ಲಪ್ಪಕೊಂಡಲ್ಲ ನೀವೆಲ್ಲ ಯಾರು ಒತ್ತುಕೊಂಡ ಕೇಳಿದ್ರೆ ಭಗವಂತನ ಆಜ್ಞೆಯಿಂದ ಏನರೀ ಭಗವಂತನ ರೂಪವನ್ನೇ ತಾಳಿ ಸಾಕ್ಷಾತ್ ದೇವರೇ ನೀವಾಗಿ ಈ ಭೂಮಿಗೆ ಅಂದ ಹುಟ್ಟಿ ಬಂದಿರತಕ್ಕಂಥವ್ರು ನೀವು ಏನ್ರಿ ನೀವೆಲ್ಲ ದೇವರು ಈಗ ನಾವೆಲ್ಲ ಅಂತೀವಲ್ಲ ಕರ್ಜುಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ತಗೊಂಡು ನಾವು ನಿಮಗೆಂದ ಕೈ ಮುಗಿತೀವಿ ಕೈ ಮುಗಿತೀವಿಲ್ರಿ ಯಾಕೆ ಕೈ ಮುಗಿತೀವಿ ನಾವು ನಾವು ದೊಡ್ಡ ಮಠದ ಸ್ವಾಮಿನ ಏನ್ರಿ ಒಂದು ಮಠದಿಂದ ಪಟ್ಟಾಧಿಕಾರ ಮಾಡಿಕೊಂಡು ಒಂದು ಮಠದಿಂದ ಅಧಿಕಾರಿಯಾಗಿ ಏನ್ರಿ ಇಟ್ಟೆಲ್ಲ ಕಾವಿ ಬಟ್ಟಿ ತೊಟ್ಟು ಸಮಾಜಕ್ಕೆಂದ ತನ್ನದೇ ಆಗಿರ್ತಕ್ಕಂಥ ಬದುಕನ್ನು ತ್ಯಾಗ ಮಾಡಿ ಇಟ್ಟೆಲ್ಲ ನಾವು ವೇದಿಕೆ ಮ್ಯಾಗೆ ಕುತ್ಕೊಂಡಿರ್ತಕ್ಕಂಥವ್ರು ನಿಮಗೆಲ್ಲ ಶರಣು ಶರಣಾರ್ಥಿ ಎತ್ತಿಕೊಂಡು ನಿಮಗೆ ನಾವು ಕೈ ಹಾಕಿ ಮುಗಿತೀವಿ ಎತ್ತಿಕ್ಕೊಂಡಂದ್ರೆ ನೀವು ಕಲ್ಲವ ಮಲ್ಲವತ್ತಿಕೊಂಡಲ್ಲ ಇವರು ಕಲ್ಲಪ್ಪ ಮಲ್ಲಪ್ಪ ತಲ್ಲ ನೀವೆಲ್ಲರೂ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಎತ್ತಿಕೊಂಡಂದ್ರೆ ನಾವು ನಿಮಗೆ ಅಂದರೆ ಕೈ ಮುಗಿತೀವಿ ಹೊರತಾಗಿ ಬೇರೆ ಯಾವ ಉದ್ದೇಶನೂ ಕುಣದಲ್ಲ ಏನು ಸ್ವಾಮಿ ಅಂದ ಬಡಗನ ನಮ್ಮ ಶ್ರೀಮಂತಿಕೆ ನೋಡಿ ಕೈ ಮುಗಿತಾನಂದ್ರೇನು ನೀವಿಲ್ಲ ಸ್ವಾಮಿ ತೆಳಗನ ನಾವೆಲ್ಲ ಖರ್ಚಿಗೆ ಮಂದಿ ದಾಪಿದ್ದೀವಿ ಏನ್ರಿ ಅದಕ್ಕೆ ನಿಮಗೆ ಅಂಜಿ ಕೈ ಮುಗಿತೀವಿ ಅನ್ನತಲ್ಲ ನಿಮ್ಮನ್ನ ದೇವರ ಸ್ವರೂಪದೊಳಗೆ ನಾವು ಕಾಣುತ್ತೀವಿ ನೀವು ದೇವರಾಗಬೇಕು ಯಾಕಂದ್ರೆ ನೀವು ದೇವರ ಹಾಕಿ ನೆತ್ತಿಕೊಂಡು ಸ್ವತಃ ಪರಮಾತ್ಮನ ಪಾದವನ್ನು ಮುಟ್ಟಿಯನ್ನು ಹಾನಿ ಮಾಡಿ ಬಂದಿರಿ ನಾನು ಹೇಳಿದ ನಿಮಗೆ ಎಂಟನೇ ತಿಂಗಳಿಗೆ ಒಂದು ಕಡೆಗೆ ಬ್ರಹ್ಮ ಬರ್ತಾನೆ ಬ್ರಹ್ಮ ಎದಕ್ಕೆ ಬರ್ತಾನೆ ಅತ್ಕೊಂಡೆ ಕೇಳಿದ್ರೆ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಏನ್ರಿ ಅದನ್ನು ಈ ಜನ್ಮದೊಳಗೆ ಹಿಂದಿನ ಜನ್ಮದೊಳಗಿಂದ ಪಾಪ ಮಾಡಿದ್ದೆತ್ತಂದ್ರೆ ನಿನ್ನ ಹಣಿ ಮೇಗಿಂದ ಕಷ್ಟಗಳನ್ನು ಬರೆದು ಕಾನು ಹಿಂದಿನ ಜನ್ಮದೊಳಗೆ ನೀನು ಪುಣ್ಯನೇ ಮಾಡಿದ್ದೆ ಅಂದ್ರೆ ನಿನ್ನ ಹಣಿ ಬರೆದೊಳಗಿಂದ ಸುಖ ಅನ್ನತಕ್ಕಂಥ ಬರೆದು ಹೋಗ್ಕಾನ ನಾವು ಏನು ಮಾಡ್ತೀವಿ ಅದನ್ನೇ ಉಣ್ಬೇಕಲ್ರಿ ನಾವು ಒಳ್ಳೆ ಅಡಿಗೆ ಮಾಡಿದೆವತ್ತಂದ್ರೆ ಒಳ್ಳೇದನ್ನೇ ಉಣ್ತೀವಿ ಕೆಟ್ಟ ಅಡಿಗೆ ಮಾಡಿದ್ರಿಂದ ಕೆಟ್ಟದನ್ನೇ ಉಣ್ಬೇಕು ನಾವು ಯಾರು ಏನು ಮಾಡಿರ್ತೀವಿ ಆ ಮಾಡಿರ್ತಕ್ಕಂಥದನ್ನು ಅವರೇ ಉಣ್ಬೇಕೆ ಹೊರತಾಗಿ ಮತ್ತೊಬ್ಬರು ಉಣ್ಣಕ್ಕೆ ಬರಲ್ಲ ಅಂತೀವಿ ನಾವು ಗಾದಿ ಮಾತು ಹಳ್ಳ್ಯಾಗ ಮಾ ಏನ್ರಿ ಮಾಡಿದ್ದದೇನದು ಯಾವುದಕ್ಕೆ ಕಡುಬಿಂದ ಅಂತಾರ ಅಂದ್ರೆ ನಾವು ಮಾಡಿದ್ದೇನೋ ಉಣ್ಬೇಕು ಅಲ್ರಿ ಇವತ್ತು ಮನೆಗಿಂದ ಪುಂಡಿ ಪಲ್ಯ ಅಂದ್ರೆ ಶಿರಾ ಉಣ್ತೀವಿ ಎತ್ತಿಕೊಂಡ್ರೆ ಹಾಕದೇನು ಪುಂಡಿ ಪಲ್ಯ ಮಾಡಿದ್ರಿಂದ ಪುಂಡಿ ಪಲ್ಯನೇ ಉಣ್ಬೇಕು ಶಿರಾ ಮಾಡಿದ್ರಿಂದ ಶಿರಾನೇ ಉಣಬೇಕು ನಾವು ಪಾಪ ಮಾಡಿದ್ರಿಂದ ಪಾಪನೇ ಉಣ್ಬೇಕು ಪುಣ್ಯ ಮಾಡಿದ್ದೀವಿ ಅಂದ್ರೆ ಪುಣ್ಯನೇ ಉಣ್ಬೇಕು ಅದಕ್ಕಾಗಿ ನೀ ಜನ್ಮದೊಳಗಿಂದ ಪುಣ್ಯ ಮಾಡಿ ಎತ್ತುಕೊಂಡು ಯಾವ ಶಾಸ್ತ್ರ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮ ಇರಲಿ ಏನ್ರಿ ಯಾವ ಧರ್ಮದಾಗೂ ಕೂಡ ಪಾಪ ಮಾಡಿ ಮಾಡ್ರಿ ಅಕೊಂಡ್ವು ಯಾವ ಧರ್ಮದಾಗನು ಕೂಡ ಹೇಳಂಗಿಲ್ಲ ರೀ ಯಾವ ಜಾತಿ ಒಳಗೆ ಯಾವ ಧರ್ಮದೊಳಗನು ಕೂಡ ಇಡೀ ಇತಿಹಾಸವನ್ನ ತೆಗೆದು ನೋಡ್ರಿ ಒಂದು ಬರೆಯಿಂದ ಪಾಪ ತಕೊಂಡ್ರ ಏನು ಬರೇ ಕಳತನ ಬಸವಣ್ಣವರ ಹೇಳಿದ್ರು ಕಳಬೇಡ ಕೊಲಬೇಡ ಹುಸಿಯನ್ನು ನುಡಿಯಲು ಬೇಡ ಮುನಿಯಬೇಡ ಬೇಡ ಅನ್ಯರಿಗೆ ಅಸಹ್ಯ ಪುಡ ಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಎತ್ತುಕೊಂಡು ಅನ್ನೋದನ್ನ ಬಸವಣ್ಣನವರಂದ ಮನುಷ್ಯನಿಗೆಂದ ಪಾಪ ಇರತಕ್ಕಂಥ ಏಳು ಸೂತ್ರಗಳನ್ನು ಬರೆದಬಾರದು ಬಸವಣ್ಣರು ವಚನ ಬರೆದಿದ್ದು ಯಾರ ಸಲುವಾಗಿ ನಮ್ಮ ಸಲುವಾಗಿನೇ ಈ ಏಳು ಸೂತ್ರಗಳನ್ನು ಯಾರಿಗಾಗಿಂದ ಇಟ್ಟರು ನಮಗಾಗಿನೇ ಇಟ್ರು ಅಪ್ಪ ಇವೆಲ್ಲವೂ ಕೂಡ ನಾ ಮಾಡೋಕೆಂದು ಹೋಗಬೇಡ ನಿನ್ನ ಕೈಲಿ ಸಾಧ್ಯ ಆದ ಮಟ್ಟಿಗೆ ಪುಣ್ಯವನ್ನೇ ಮಾಡು ಇದೇ ಮಾತನ್ನೇ ನಿಜಗುಣಿಸೋಗಳಂದ ಹೇಳಿದ್ರಲ್ಲ ಏನ್ರಿ ಬಸವಣ್ಣವರು ಏಳು ಮಾತುಗಳನ್ನು ಹೇಳಿದ್ರೆ ನಿಜಗುಣಗಳಿಂದ ಐದು ಮಾತುಗಳನ್ನು ಹೇಳಿದ್ರು ಶ್ರೀ ಗುರು ವಚರೂಪ ದೇಶಭ ನಾಲಿಸಿದಾಗಳುನ್ನ ಮುಕ್ತಿ ದುರಿತ ಕರ್ಮವನ್ನು ಅಲ್ಲದರು ಪುಣ್ಯವನ್ನೇ ಮಾಡು ಅವ್ರು ಹೇಳದ್ರಲ್ರಿ ಒಂದು ಕಡೆಗಿಂತ ಗುರುವಿನ ಆಶ್ರಯದೊಳಗಿರು ಇನ್ನೊಬ್ರಿಗಿಂತ ಕೆಟ್ಟದನ್ನ ಮಾಡಕ್ಕೆ ಹೋಗ್ಬೇಡ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಕ್ಕೆ ಹೋಗಬೇಡ ಯಾವ ಜಾತಿ ನೀವು ಬೇಕಾದ ಕುರಾನ್ ತೊಗೊಳ್ರಿ ಬೈಬಲ್ ತಗೊಳ್ರಿ ನಮ್ಮ ಸಿದ್ಧಾಂತ ಶಿಖಾಮಣಿ ತಗೋರಿ ವಚನ ಸಾಹಿತ್ಯಗಳನ್ನು ತಗೋರಿ ನೀವು ಯಾವ್ದು ತೊಂದ್ರೂ ಕೂಡ ಎದರೊಳಗನು ಇನ್ನೊಂದು ಜೀವಿಗೆ ಅಂದ್ರೆ ದುಃಖ ಕೊಡುವ ತಂದು ಯಾವ ಧರ್ಮದಾಗನು ಕೂಡ ಹೇಳಿಲ್ಲ ಯಾವ ಜಾತಿಯಾಗನು ಹೇಳಿಲ್ಲ ಯಾವ ಧರ್ಮದಾಗನು ಕೂಡ ಹೇಳಿಲ್ಲ ಯಾವುದರ ಧರ್ಮದಾಗ ಅಂದ ಪ್ರಾಣಿ ವಿಷಯ ಮಾಡ್ರೇಳ್ ಆಕಳ ಕಡಿ ಅಂತ ಹೇಳಿಲ್ಲ ಎಮ್ಮಿ ಕಡಿ ಅಂತ ಹೇಳಿಲ್ಲ ಅಲ್ರಿ ಮನೆಯಾಗಿರ್ತಕ್ಕಂತ ಇವತ್ತು ಜೈನ ಧರ್ಮ ನಿಮಗೆ ಗೊತ್ತಿರಬೇಕು ಕಲ್ಪನೆ ಇರ ಲಕ್ಷ್ಯ ಕೊಡ್ರಿ ಜೈನ ಧರ್ಮ ನಿಮಗೆ ಎಲ್ಲರಿಗೂ ಎಲ್ಲರಿಗಿಂಗೆ ಗೊತ್ತದೆ ಅವ್ರದೊಳಗೆ ಅಂದ್ರೆ ಶ್ವೇತಾಂಬರ ಪಿತಾಂಬರ ಮೂರು ಅದಾವೆ ನಮ್ಮದ್ರೊಳಗೆ ಹೆಂಗೆ ಅಂದರೆ ವೀರಶೈವ ಲಿಂಗಾಯತ ವೀರಶೈವ ಲಿಂಗಾಯತ ಹೆಂಗೆ ನಮ್ಮದ್ರೊಳಗೆ ಅಂದವಲ್ಲ ಜೈನ ಧರ್ಮದೊಳಗೂ ಕೂಡ ಮೂರು ಅದಾವೆ ಶ್ವೇತಾಂಬರ ದಿಗಂಬರ ಪಿತಾಂಬರ ಮೂರು ಅದಾವೆ ಅದರೊಳಗೆ ಅಂದ್ರೆ ಶ್ವೇತಾಂಬರತ್ತುಕೊಂಡು ಬರ್ತಾರೆ ಅವರು ಬಿಳಿ ಬಟ್ಟೆ ಹುಡುತಾರ ಏನ್ರಿ ನಾವೆಲ್ಲ ಈ ಮಾಸ್ಕ್ ಯಾವಾಗಿನಿಂದ ಯಾವಾಗ ಯಾವಾಗಿನಿಂದ ಹಾಕೊಳಕತ್ತೀವಿ ಮಾನ್ಯ ಕರೋನಾ ಬಂದಾಗಿನಿಂದ ನಾವು ಮಾರಿಗೆ ಮಾಸ್ಕ್ ಹಾಕೋತೀವಿ ಆದ್ರೆ ಜೈನ ಧರ್ಮದೊಳಗೆ ಏನ್ರಿ ಕಲ್ಪನೆ ಇರಲಿ ಮಗ ಜೈನ ಧರ್ಮದೊಳಗೆ ಅವರು ಶ್ವೇತಾಂಬರ ತಕೊಂಡು ಏನದಾರಲ್ಲ ಅವ್ರು ಯಾವಾಗಲೂ ಕೂಡ ಹುಟ್ಟಿದ ತಕ್ಷಣವೇ ಅವರು ಮೂಗಿಗೆಂದ ಮಾಸ್ಕ್ ಹಾಕ್ತಾರೆ ಯಾಕೆ ಹಾಕ್ತಾರ ತಿಕೊಂಡು ಹಿಂಗೆ ಉಸಿರಾಡುವಂಥ ಪ್ರಸಂಗದೊಳಗೂ ಒಂದು ಕ್ರಿಮಿನ ಕೂಡ ಹಿಂಗೆ ಮೂಗಿನೊಳಗಿಂದ ಹೋಗಿ ಬಾಯಿ ಒಳಗೆಂದು ಹೋಗಿ ಅದ್ರ ಅದರ ಕೊಲೆ ಆಗ್ಲಿಕ್ಕೆ ಕಾರಣ ಆಗಬಾರ್ದು ಒಂದು ಕ್ರಿಮಿನ ಕುಣದ ಸಾಯಿಬಾರ ಒಂದು ಕ್ರಿಮಿಗೆ ತ್ರಾಸ ಅಲ್ಲಿ ನನ್ನ ಧರ್ಮ ಹಾಳಾಕದೇ ಒಂದು ಕ್ರಿಮಿಗೆ ಕೊಡಬಾರ್ದು ಹತ್ತಿಕೊಂಡು ನಿಯಮ ಆ ಜೈನ ಧರ್ಮದೊಳಗಿಂದ ಇದ್ರೆ ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗನು ಕೂಡ ಯಾವ ಪ್ರಾಣಿ ಕುಣದ ಮಾಡುವಂಗಿಲ್ಲ ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡುವಂಗಿಲ್ಲ ಇನ್ನೊಬ್ರು ಮನಸ್ಸಿಗೆ ಕಷ್ಟ ಕೊಡುವಂಗಿಲ್ಲ ಹೌದಲ್ರಿ ಅದಕ್ಕಾಗಿನ ಮನುಷ್ಯ ಎತ್ತುಕೊಂಡಂತರ ಯಾರಿಗ ಮನುಷ್ಯರು ಅನ್ಬೇಕು ಯಾಕೋ ಬಾಳ್ ಮಾತಾಡ್ಲಕತ್ರಿ ಯಾಕೆ ಮಾತಾಡ್ತರಿ ಇದು ಬೈಲಿಗೆ ಹಾಕದ್ ಚಲೋ ಇತ್ತು ಇವತ್ತೇನು ಮಳೆ ಇದ್ದಿಲ್ಲ ಏನಿದ್ದಿಲ್ಲ ಸುಮ್ ತಣ್ಣಗೆ ನಡ್ಕೊತ ಹೊತ್ಕೊಂಡು ಕುಂದರ್ತಿದ್ರು ಮಾತಾಡ್ಬಾರ ಕೇಳ್ರಿ ಯಾಕಂದ್ರೆ ನಿನ್ನೆ ಪುರಾಣ ಆಗಿಲ್ಲ ಯಾವ ಜಾತಿ ಯಾವ ಧರ್ಮದಾಗನು ಕೂಡ ಇನ್ನೊಂದು ಜೀವಿಗಿಂದ ಏನ್ರಿ ಆ ಹಿಂಸೆ ಕೊಡುವ ತಕ್ಕೊಂಡ ಯಾವುದ್ರಾಗು ಕೂಡ ಹೇಳಿಲ್ಲ ಕಲ್ಪನೆ ಇರಲಿ ಮಗ ಏ ಇಲ್ರಿ ನಾವೆಲ್ಲ ಮತ್ತೆ ಮನುಷ್ಯರು ಅಲ್ಲರಿ ಅಲ್ಲರಿ ತಕೊಂಡು ಅಂದಿರಿ ಆದ್ರೆ ನೋಡೋಕೆ ಅಂದ್ರೆ ಥಿಯೇಟ್ ಮನುಷ್ಯರು ಕಣ್ಣಂಗೆ ಕಾಣ್ತೀವಿ ಆದ್ರೆ ನಾವು ಮನುಷ್ಯರಲ್ಲ ಯಾವಾಗ ನಾವು ಮನುಷ್ಯರಾಕಿವೆ ತಗೊಂಡು ಅಂದ ಕೇಳಿದ್ರ ಒಬ್ಬರು ಮಹಾತ್ಮರ ಜ್ಞಾನಿಗಳಂದ ಹೇಳ್ತಾರೆ ನೋಡ್ರಿ ಜಗವೆಲ್ಲ ನಗುತ್ತಿರಲಿ ಏನ್ರಿ ಅವ್ರು ಎರಡು ಚಂದ ಹೇಳ್ತಾರ ನಾವು ನೋಡಕ್ಕೆಂದ ಅಂದ ಕೈಯಾಕ ಮೂಗ ಕಣ್ಣ ಏನ್ರಿ ನಾವು ಮನುಷ್ಯರು ಕಣ್ಣಂಗೆ ಅಂದ ಕಾಣಾಕತ್ತೀವಿ ಕರೆ ಅದು ನಿಜವಾಗಿರ್ತಕ್ಕಂಥ ಮನುಷ್ಯರಲ್ಲ ಹಾಗಾದ್ರೆ ನಾವು ಯಾವಾಗ ಮನುಷ್ಯರ ಮನುಷ್ಯರಾಕಿವೆ ಕೇಳಿದ್ರೆ ಒಂದೇ ಒಂದು ಮಾತು ಹೇಳ್ತಾರೆ ಜಗವೆಲ್ಲ ನಗುತ್ತಿರಲಿ ಜಗದ ಅಳುವು ಏನಾಗಿರಲಿ ಎತ್ತಿಕೊಂಡು ಯಾವ ಈ ಭೂಮಿ ಮೇಲೆಂದು ಬೇಡ್ತನಲ್ಲ ಅವನೇ ನಿಜವಾಗಿರ್ತಕ್ಕಂಥ ಮನುಷ್ಯನೇ ಬರ್ತಾಯಿ ಎಲ್ಲರೂ ಕೂಡ ಮನುಷ್ಯರಾಗಕ್ಕಾಗಂಗಿಲ್ಲ ಮನುಷ್ಯತ್ವದ ಗುಣ ಬೇಕಲ್ಲ ಅದಕ್ಕಾಗೇ ಈ ಭೂಮಿಗಿಂತ ಬರುವಂಥ ಪ್ರಸಂಗದೊಳಗೆ ನಾವು ಸುಮ್ಮನೆ ಬಂದಿರತಕ್ಕಂಥವ್ರಲ್ಲ ಒಂದು ಕಡೆಗಿಂತ ಬ್ರಹ್ಮ ನಮ್ಮ ಹಣೆ ಬರೋತಕ್ಕಂಥ ಬರೆದು ಕಳಿಸಿರ್ತಾನೆ ನೀನು ಏನು ಪುಣ್ಯ ಮಾಡಿದಿ ಪುಣ್ಯ ಮಾಡಿದ್ದೆ ಅಂತಂದ್ರೆ ಪುಣ್ಯನೇ ಉಣಬೇಕು ಪಾಪ ಮಾಡಿದ್ದೆ ಅಂತಂದ್ರೆ ಪಾಪನೆ ಉಣಬೇಕು ಕಷ್ಟಗಳನ್ನು ಕೊಡ್ತಾನೆ ನಾವೆಲ್ಲ ಅಂತೀವಿಲ್ಲ ನಮ್ಗೆ ನಮಗೆ ಎಟ್ಟು ಕಾಡ್ತದ್ರಿ ದೇವರ ನಾವೆಲ್ಲ ಮನಾರ ದೇವ್ರ ಅಂತೀವಿ ದೇಣ್ರಂತೀವಿ ಎಟ್ಟು ಕಾಡ್ತ ದೇವರ ಇದು ಈಗಿಂದ ಅಲ್ಲ ನಾನು ನಿಮಗೆ ನಿನ್ನೆ ಮೊನ್ನೆನೂ ಕೂಡಂದು ಹೇಳೀನಿ ಈಗ ಏನು ಸಣ್ಣ ಪುಟ್ಟನ ಕಷ್ಟಗಳೇನು ಬರ್ತಾವಲ್ಲ ಇವು ಯಾವೂ ಈಗಿಂದ ಅಲ್ಲ ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪದ ಫಲನೇ ಈ ಜನ್ಮದೊಳಗೆ ನಾವು ಅನುಭವಿಸ್ಬೇಕಾಗ್ತದೆ ಅದಕ್ಕಾಗಿನೇ ಬ್ರಹ್ಮ ಬ್ರಹ್ಮಲಿಖಿತ ತಗೊಂಡಂತಾರ ನೀವು ನಿಮ್ಮ ಭಾಷೆದಾಗ ಹೇಳ್ಬೇಕಂತಂದ್ರೆ ನೀವು ಸೆಟಿಕೆವು ಬರಿತಾಳೆ ಅಂತೀರಿ ಕೂಸು ಹುಟ್ಟೋದ ಬಳಿಕ ಸೆಟಿಕೆವು ಬರಿತಾಳ ನೀವಂತೀರಿ ಸೆಟಿಕೆವು ಬರೋದಲ್ಲ ಇದು ಬ್ರಹ್ಮಲಿಖಿತ ಇದು ಇದಕ್ಕೆ ಪ್ರಾರಬ್ಧದ ಕರ್ಮ ತಗೊಂಡ ಶಾಸ್ತ್ರದಾಗ ಪ್ರಾರಬ್ಧದ ಕರ್ಮ ಅಂತಾರ ಪುರಾಣ ದೃಷ್ಟಿ ಒಳಗೆ ಇದಕ್ಕೆ ಬ್ರಹ್ಮ ಲಿಖಿತ ಅಂತಾರ ಹಳ್ಳಿಗಾಡ ದೃಷ್ಟಿ ಒಳಗ ನೀವು ಸೆಟಿಕೆ ನೀವು ತಿಂಡೀವಂತಿರಟೆ ಇದನ್ನ ಸ್ವತಃ ಬ್ರಹ್ಮನೇ ಬರೆದು ಕಳಿಸಿರ್ತಾನೆ ಹೌದಲ್ರಿ ಯಾಕೆ ಬರೆದು ಕಳಿಸ್ತಿರ್ತಾನಂದ ಹಿಂದಿನ ಮಾಡ್ರಿರ್ತಕ್ಕಂ ಅದಕ್ಕಾಗಿ ನೀ ಜನ್ಮದೊಳಗಿಂದ ಪುಣ್ಯ ಮಾಡ್ರಿ ಪುಣ್ಯ ಅಂದ್ರೆ ಏನು ಮಾಡೋದು ಸುಮ್ಮನೆ ನಿಮಗೆಂದ ಕೇಳ್ತೀನಿ ಪುಣ್ಯ ಅಂದ್ರೆ ಏನು ಮಾಡೋದು ಭಾಳ ಮಂದಿ ತಿಳ್ಕೊಂಡ್ರ ಎಲ್ಲರೂ ಹೋಗಿ ಒಂದು ಲಕ್ಷ ರೂಪಾಯಿ ದಾನ ಮಾಡಿ ಬಂದ್ರೆ ನಮಗೆ ಪುಣ್ಯ ಬರ್ತದೇನ್ರಿ ತಿಳ್ಕೊಂಡು ನೀಗೇನು ಕೋಟಿ ರೂಪಾಯಿ ಕೊಟ್ಟರು ಪುಣ್ಯ ಬರಲ್ಲ ಪುಣ್ಯ ಪುಣ್ಯ ಗಳಿಸ್ಬೇಕದನಾ ಏನ್ರೀ ಪುಣ್ಯ ತೊಗೊಂಡು ಬರೋದಲ್ಲ ಎಷ್ಟೋ ಮಂದಿಯಿಂದ ಹೇಳ್ತಿರ್ತಾರ ಅಪ್ಪೋರ ನಾ ಮೂರು ಸರಿಯಿಂದ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ಬಂದೀನಿ ನನ್ನ ಪಾಪ ಪರಿಹಾರ ಆಗ್ಯದ ಅಂತಾರೆ ಪಾಪ ಹೋಲಕ್ಕದ ನೋದು ತೊಗೊಳ ಮ್ಯಾಗ ಹತ್ತಿದ ಮಣ್ಣು ಏನ್ರಿ ಕರ್ಮ ಹೋಲಕ ಅಲ್ಲಿ ಅಡ ದೂರ ಯಾಕೆ ಹೋಗ್ಬೇಕು ಅಲ್ಲಿ ಹೋಗಿ ಮುನಿಗ್ಯಾಕೇಳ್ಬೇಕು ಇಲ್ಲೇ ಮನಾರ ಮೈಸೂರು ಸ್ಯಾಂಡಲ್ ಸಾಬೂನು ಸಿಗತಾವಲ್ಲ ಸಿಗತಾವಿಲ್ಲರಿ ಹೇಳ್ತಾರಲ್ಲ ಮಂಡೆ ಮಾಸಿದೋಡೆ ಮಹಾಮಜ್ಜನವ ಮಾಡವರು ಬಟ್ಟೆ ಮಾಸಿದೊಡೆ ಮಡಿವಾಳಂಗೆ ಎಕ್ಕುವರು ಮನವ ಮಾಸಿದೋಡೆ ಏನು ರೀ ತೆಲಿ ಒಲ್ಸೆ ಆಯ್ತು ಅಂದ್ರೆ ಏನ್ರಿ ಶ್ಯಾಂಪೂಚಗಳ ತೊಳ್ಕೊತೀವಿ ಈಗ ನೂರಾರು ಥರದ ಶ್ಯಾಂಪು ಬಂದಾವ ಕ್ಲಿನಿಕ್ ಪ್ಲಸ್ ಬಂದದ ಚಿಕ್ಕ ಬಂದದ ಡೌ ಬಂದದ ಏನ್ರಿ ಎಟ್ಟು ಬಂದವ ಶಾಂಪುಗಳು ನೂರಾರು ಥರದಿಂದ ಶ್ಯಾಂಪು ಬಂದವ ತಲೆಗೆ ಹಚ್ಕೋತೀವಿ ತೊಳ್ಕೊತೀವಿ ಹೌದಿಲ್ಲ ರೀ ಅವತ್ತಿನ ಕಾಲು ಬಂದಾಗ ಅವೆಲ್ಲ ಶ್ಯಾಂಪು ಗಿಂಪು ಏನು ಇದ್ದಿದ್ದಿಲ್ಲ ಅವಾಗ ಎಲ್ಲರೇ ಚಲೋ ಮನೆತನ ಇತ್ತು ಅಂದರೆ ಸೀಗಿ ಕಾಯಿ ಆ ಕಾಯಿ ತಂದು ಕೊಟ್ಟು ತಲೆಗೆ ಹಚ್ಕೊತಿದ್ರು ಈಗೆಲ್ಲ ಎಲ್ಲ ಅವ್ರಿ ನೂರಾರು ಥರದಿಂದ ಶ್ಯಾಂಪು ಬಂದವ ತಲೆ ಹೊಲಸಾಯ್ತು ಹೊತ್ತಿಕೊಂಡಂದ್ರೆ ಏನು ಮಾಡ್ತೀವಿ ಶ್ಯಾಂಪೂ ಹಚ್ಚಂದ್ರೆ ಸ್ವಚ್ಛ ತಲೆ ತೊಳ್ಕೊತೀವಿ ಬೇಡ ಮೈ ಮೇಗಿನ ಬಟ್ಟೆ ಹೊಲಸಾದ್ವು ಅಂತಂದ್ರೆ ಮಡಿವಾಳ್ರಿಗೆ ತೊಳಿಲ ಕರೆ ಕೊಡ್ತೀವಿ ಒಂದು ಇಲ್ಲಾರು ನಾವೇ ರಿನ್ ಸಾಬನ್ ತಂದು ಮನೆಗೆ ಬಟ್ಟೆ ಅಂದರೆ ಸ್ವಚ್ಛ ತೊಳ್ಕೊತೀವಿ ಇನ್ನೊಂದು ಹೊಲಸಾಯ್ತು ಅಂದ್ರೆ ಏನು ರೀ ಯಾವ್ದ್ರಿ ಇದು ಒಳಗೆ ಇರ್ತಕ್ಕಂಥ ಮನಸ್ಸು ಹೊಲಸಾಯ್ತು ಅಂತಂದ್ರೆ ಇದನ್ನೇನು ಹಚ್ಚಿ ತೊಳೆಯವರು ಏನು ಸಾಬನ್ ಬುರ್ಗ ನುಂಗವ್ರನು ಏನ್ರಿ ಏನು ಶ್ಯಾಂಪೂ ಡಬ್ಬೆಗಳ ಬುರ್ಗೆ ನುಂಗದ್ರೆ ಮನಸ್ಸು ಸ್ವಚ್ಛಕದಂದ್ರೆ ಏನು ನೀವು ಇಲ್ಲ ಹೇಳದ್ರಲ್ಲ ಜ್ಞಾನಿಗಳು ಮನಸ್ಸಿನೊಳಗೆ ಹೇಸಿಗೆ ಇಟ್ಟುಕೊಂಡು ಕಾಸಿಗೆ ಇವತ್ತು ಇವತ್ತ ಒಂದು ಮಾತು ಹೇಳ್ತೀನಿ ನಾನು ನಿಮಗೆ ಇವತ್ತು ನಿಮ್ಮೂರಾಗೆಲ್ಲ ನೀವು ಮನೆಯಾಗಿಂದ ಸಸಿ ಹಾಕಿ ಐದು ದಿನ ದೀಪ ಹನ್ನೊಂದು ದಿನ ದೀಪ ಒಂಬತ್ತು ದಿನ ದೀಪ ಮನೆಯಾಗಿನ ಓದಿ ಕುಂಚುಟಿ ಏನು ರೀ ಮಸಿಯಾರ ಹಿಡ್ಕೊಂಡು ಎಲ್ಲ ತೊಳೆದಿರಿ ತೊಳೆದಿರಿಲ್ಲ ಮನೆಯಾಗಿನ ಎಲ್ಲಾನು ಕೂಡ ತೊಳೆದಿರಿ ಬ್ಯಾಡ ಕೂಡ ಇದು ಕೆಟ್ಟದ್ದು ತಿಳಂಗೆಲ್ಲ ಕಡೆಗೆ ಒರೆಸ್ಕೊಂಬೇರೆ ಆ ಮನೆಯಾಗಿನ ಬಟ್ಟೆ ಹಾಸಿಗೆ ಒದಕಿ ಎಲ್ಲ ಸ್ವಚ್ಛ ಹಾಕವ ಅದು ಮಾತು ಬೇರೆ ನಮಗೆ ನೀವು ನೀವು ಹಾಸಿಗೆ ತೊಳೆ ಅವಶ್ಯಕತೆಗಿಲ್ಲ ಇಲ್ಲ ರೀ ನೀವು ಬಟ್ಟೆ ಮಡಿ ಅವಶ್ಯಕತೆ ಅವಶ್ಯಕತೆಗಿಲ್ಲ ಆದರೆ ನಿಜವಾಗಿರ್ತಕ್ಕಂಥದ್ದು ಯಾವ್ದು ಮಡಿ ಮಾಡಬೇಕು ಅದನ್ನು ಮಾಡೋಂಗಿಲ್ಲ ಯಾವ್ದು ಮಾಡಬಾರ್ದಾಗಿತ್ತು ಅದನ್ನ ನಾವು ಮಡಿ ಮಾಡಕತ್ತೀವಿ ಇಲ್ಲಿ ಬದುಕಿನೊಳಗೆ ನಾವು ಮಡಿ ಮಾಡಬೇಕಾಗಿತ್ತು ಯಾವ್ದು ಹತ್ತು ಕೇಳಿದ್ರೆ ನಮ್ಮ ಒಳಗಿರ್ತಕ್ಕಂಥ ಮನಸ್ಸು ಮಡಿ ಆಗಬೇಕೆ ವರ್ತಾಗಿ ಮ್ಯಾಲಿನ ಕವಿದುಗಳು ಮಡಿ ಆಗುವುದಲ್ಲ ಏನ್ರಿ ಮನಸ್ಸು ಮಡಿ ಆಗಬೇಕು ದೇವಿ